ಸರ್
ಆದರೂ ಕೂಡ ಈ ಸಿನಿಮಾ ಅಂತ ಬಂದಾಗ ಏಳು ಬೀಳುಗಳಿತ್ತು, ನೋವುಗಳಿದ್ವು, ಸಂಕಷ್ಟಗಳಿದ್ವು. ಆ ಆ ದಿನಗಳು ಹೇಗಿತ್ತು ಸರ್? ಈಗ ನಮ್ಗೆ ಗೊತ್ತಿಲ್ಲ, ನಾವು ನಾವು ಸಿನಿಮಾಗಳನ್ನ ನೋಡ್ಬೋದು, ಬಟ್ ನೀವು ಅಲ್ಲಿ ಕಂಪ್ಲೀಟಾಗಿ ಅನುಭವಿಸಿದ್ದೀರಾ. ಅವೆಲ್ಲ ಏನಾದರೂ ಮೆಮೊರಿಯಲ್ಲಿ ಉಳ್ಕೊಂಡಿದ್ದು, ಇದು ಶೇರ್ ಮಾಡ್ಕೋಬೇಕಪ್ಪ ನಾನು ಝೀ ಮೂಲಕ ಅಂತಿದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಖಂಡಿತ ನೀವು ಸಿಕ್ಕಿರೋ ಟೈಮ್ನಲ್ಲಿ ಅಂದರೆ ನಮಗೂ ಕೂಡ ಟೈಮ್ ಇಲ್ಲ, ನಿಮಗೆ ಅಷ್ಟೊಂದು ನಮ್ಮನ್ನು ಹೇಳಿಸ್ಬಿಟ್ಟು ಅವ್ರಿಗೆಲ್ಲ ಹೇಳಿಸುವಷ್ಟು ತಾಳ್ಮೆ ಕೇಳೋರ್ಗೂ ಇರುತ್ತೋ ಇರಲ್ವೋ ಮಾಡೋ ಅದೇ ಸಂಕ್ಷಿಪ್ತವಾಗಿ ಹೇಳ್ಬೋದು. ನಾನು ಎಂಟ್ರಿ ಆಗಿದ್ದ ಪೀರಿಯಡು ಸಾವಿರದ ಒಂಬೈನೂರ ಎಪ್ಪತ್ತೈದರ ದಶಕದಲ್ಲಿ ರಂಗಭೂಮಿಗೆ ಬಂದೆ. ಎಪ್ಪತ್ತೆಂಟರಲ್ಲಿ ಅದು ಕಲಾತ್ಮಕ ಚಿತ್ರಗಳಿಗೆ ಬಂದೆ. ಎಂಬತ್ತ ಎರಡರಲ್ಲಿ ಕಮರ್ಷಿಯಲ್ ಪಿಕ್ಚರ್ ಅದೇ ಚಕ್ರವ್ಯೂಹ ಅದು ಬಂದಾಗ ಅವತ್ತು ಅದಕ್ಕೆ ಆದಂಥ ಒಂದು ಗೌರವ ಇತ್ತು, ಘನತೆ ಇತ್ತು, ಗಾಂಭೀರ್ಯ ಇತ್ತು. ಹಣ ಕಡಿಮೆ ಅವತ್ತಿನ ಕಾಲಘಟ್ಟದಲ್ಲಿ, ಎಷ್ಟು ಹಣ ಇದ್ದರೂ ಅದು ದೊಡ್ಡದೇನೆ. ಆದರೆ ಅಲ್ಲಿ ಯಾರು ಪಿಕ್ಚರ್ ಮಾಡೋಕ್ಕೆ ಬಂದರೂ ಒಂದು ಒಂದು ಮೂರು ಸಬ್ಜೆಕ್ಟ್ ಇಟ್ಕೊಂಡಿದ್ರು ಮನಸ್ಸಿನಲ್ಲಿ. ಒಂದು ಮಾರಲ್ ಕೊಡಬೇಕು, ನಾವೇನಾದರೂ ನಮ್ಮದೇನಾದರೂ ಒಂದು ಸಿನಿಮಾದಿಂದ ಸಮಾಜಕ್ಕೆ ಒಳ್ಳೇದು ಮಾಡಬೇಕು, ಅರಿವನ್ನು ಮೂಡಿಸ್ಬೇಕು, ಜಾಗೃತಿಯನ್ನು ಮೂಡಿಸ್ಬೇಕು, ಅಂದರೆ ವಿಷಯ ತಿಳಿಸ್ಬೇಕಲ್ಲ, ಗುಣಾತ್ಮಕವಾದ ಯಾವುದು ಅಂತ. ಒಂದು ಮನರಂಜನೆ ಇಲ್ಲದೆ ಇದ್ದು ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ ಮನರಂಜನೆ ಇರಲೇಬೇಕು. ಅದು ಹಾಡಿನ ಮುಖೇನೋ, ಕುಣಿತದ ಮುಖೇನೋ, ಚೇಷ್ಟೆಗಳ ಮುಖೇನೋ, ಮಾತಿನ ಮುಖೇನೋ. ಆಮೇಲೆ ಅವು ಎಂಥ ಮನರಂಜನೆ ಅಂದರೆ ಅನಾರೋಗ್ಯವಾದ ಮನರಂಜನೆ ಅಲ್ಲ, ಆರೋಗ್ಯಕರ. ಅಂದರೆ ನಿನ್ನ ವಯಸ್ಸಿನಿಂದ ಮಗು ಎರಡು ವರ್ಷದಿಂದ ಅರವತ್ತು ಎಪ್ಪತ್ತು ಮುದುಕರ ಜೊತೆ ಒಟ್ಟಿಗೆ ಕೂತ್ಕೊಂಡು ನೋಡಿ ಆನಂದ ಪಡಿ, ಮನರಂಜನೆ ಪಡಿ. ಆಮೇಲೆ ಅದರಲ್ಲಿ ಮೂರು ಜನಕ್ಕೆ ಏನೋ ಒಂದು ಅರಿವು ಸಿಗೋದು, ಮಕ್ಕಳು ಹೆಂಗಿರಬೇಕು, ನಿನ್ನ ವಯಸ್ಸಿನವ್ರು ಹೇಗಿರಬೇಕು, ಆಮೇಲೆ ವಯಸ್ಸಾದ ಮೇಲೆ ಮದುವೆ ಆದಮೇಲೆ ಹೆಂಗಿರಬೇಕು, ಮುದುಕರಾದ್ಮೇಲೆ ಹೇಗಿರಬೇಕು, ಈ ಥರದ್ದು ಒಂದೊಂದು ಕಥೆನಲ್ಲಿ ಒಂದೊಂದು ತೋರಿಸ್ತಿದ್ದು ನಾವು ಅವಾಗ. ಅದೆಲ್ಲ ಸತ್ತೋಯ್ತು ಇವಾಗ. ಅದು ಎಪ್ಪತ್ತರ ದಶಕ, ಎಂಬತ್ತರ ದಶಕ, ತೊಂಬತ್ತು, ಎರಡು ಸಾವಿರದ ಮೇಲಂತೂ ಈ ವ್ಯಾಪಾರೀಕರಣ ಅಂತ ಆಗೋಯ್ತಲ್ಲ, ಗ್ಲೋಬಲೈಸೇಷನ್, ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಖಾಸಗೀಕರಣ, ಆಮೇಲೆ ಔದ್ಯೋಗೀಕರಣ ಮತ್ತು ಇವೆಲ್ಲ ಆಗೋಗ್ಬಿಟ್ಟು ವ್ಯಾಪಾರೀಕರಣ ಆಗೋಗಿ ಮನುಷ್ಯ ತನ್ನತನವನ್ನು ಕಳ್ಕೊಳ್ಳೋಕೆ ಶುರು ಮಾಡಿದ್ರು. ಪಿಕ್ಚರ್ ನಾನು ಮಾಡಬೇಕಾ, ದುಡ್ಡಿದೆ ನನ್ನ ಹತ್ರ, ನನಗೇನು ಗೊತ್ತಿಲ್ಲದ್ರೂ ಪರವಾಗಿಲ್ಲ, ಪಾಪ್ಯುಲಾರಿಟಿ ಸಿಗುತ್ತೆ, ಅದಕ್ಕೆ ಬರ್ತಾರೆ. ಆಮೇಲೆ ಸುದ್ದಿ ಆಗ್ತೀನಿ, ಅದಕ್ಕೆ ಬರ್ತಾರೆ. ಆಮೇಲೆ ಇದರೊಳಗಡೆ ವೈಭವೀಕರಿಸಿ ಕೆಟ್ಟದ್ದನ್ನು ತೋರಿಸಿದ್ರೆ ದುಡ್ಡು ಚೆನ್ನಾಗಿ ಕಲೆಕ್ಷನ್ ಆಗುತ್ತೆ, ನಿಮ್ಮ ಟಿ ಆರ್ ಪಿನೋ ಏನೋ ಹೇಳ್ತಾರೆ, ಅದು ಬರುತ್ತೆ. ಅದಕ್ಕಾಯ್ತು. ಆ ಕಾಲದಲ್ಲಿ ಬಂಗಾರದ ಮನುಷ್ಯ ಪಿಕ್ಚರ್ ಯಾರೋ ಬರೆದಿದ್ದು, ಭಾಳ ಚಿಂತನೆ ಮಾಡಿ ಬರೆದಿದ್ದು, ಕಾದಂಬರಿಕಾರರು ಕಥೆನೂ ಹಂಗೆ ಬರೆಸ್ತಿದ್ರು. ನಾಗರಾವ್ ಇರ್ಬೋದು, ರಾಜ್ಕುಮಾರ್ ಅವರು ಎಷ್ಟೋ ಚಿತ್ರಗಳಿರ್ಬೋದು, ನಾವು ಮಾಡಿರೋದು ಎಷ್ಟೋ ಚಿತ್ರಗಳಿರ್ಬೋದು, ಆಮೇಲೆ ಯಾರೋ ರೈಟ್ರೇನೆ ಸಿನಿಮಾ ಡೈರೆಕ್ಟ್ರು ಆಗಿ ಬರೀತಿದ್ದಂಥದ್ದಿರ್ಬೋದು. ಇವತ್ತು ಸೈಟ್ ಇರೋನು, ಸಿಕ್ಕಾಪಟ್ಟೆ ಕಮರ್ಷಿಯಲ್ ಆಗಿ ದುಡ್ಡು ಮಾಡಿರೋನು, ರಿಯಲ್ ಎಸ್ಟೇಟಿಂದ, ಕಳ್ಳ ದುಡ್ಡಿಂದ, ದಂಧೆಯಿಂದ, ಏ ಚಟಕ್ಕೆ ಚಪಲಕ್ಕೆ ಎಲ್ಲಕ್ಕೂ ಅನುಕೂಲ ಆಗುತ್ತೆ ಈ ಫೀಲ್ಡು, ಬರ್ರಪ್ಪ. ಆಮೇಲೆ ದುಡ್ಡು ಚೆಲ್ಲಿದ್ರೆ ರಾಜಕಾರಣಿ ಆಗ್ಬೋದು, ಎಮ್ ಎಲ್ ಎ ಆಗ್ಬೋದು. ದುಡ್ಡು ಬಿಸಾಕಿದ್ರೆ ಮತ್ತು ಜಾತಿ ಲೆಕ್ಕ ತೋರಿಸ್ಕೊಂಡು ಹೋದರೆ ಏನು ಬೇಕಾದ್ರು ಸ್ಪೋರ್ಟ್ಸ್ನಲ್ಲೂ ಆ ದಂಧೆ ಆಗಿಬಿಟ್ಟಿದೆ. ಅದನ್ನು ನಾನು ಆ ಬದಲಾವಣೆಯನ್ನು ನೋಡಿದ್ದೀನಿ. ಇದು ಹೋಗಬೇಕು ಅಂತ ನನಗೆ ಆಸಕ್ತಿ ಇದೆ. ರಾಜಕೀಯ ವ್ಯವಸ್ಥೆ ಬದಲಾವಣೆ ಆಗಬೇಕು, ಪಾಪ್ಯುಲಾರಿಟಿ ಜನಪ್ರಿಯತೆ ಬದಲಾವಣೆ ಆಗಬೇಕು. ಅದಕ್ಕೆ ಕಾರಣರು ಯಾರು ಅಂತ ಅಂದರೆ ಪ್ರೋತ್ಸಾಹ ಇರ್ತಕ್ಕಂಥ ಸಾರ್ವಜನಿಕರು. ಸಾರ್ವಜನಿಕರು ಅಂತ ಅಂದರೆ ಅಭಿಮಾನಿಗಳು. ಅಭಿಮಾನಿಗಳು ಅಂದ ತಕ್ಷಣ ಎಗೈನ್ ದುರಭಿಮಾನ ಮತ್ತು ಮೌ ಮೌಢ್ಯ ಅಭಿಮಾನಿಗಳನ್ನು ತ ನಾವು ಹೋಗಿಸ್ಬೇಕಾಗಿದೆ. ಅದನ್ನು ಯಾರು ಚಪ್ಪಾಳೆ ಆಡಿಸ್ಕೊಂಡು ಸೆಲೆಬ್ರಿಟಿ ಆಗ್ತಾರೋ ಅವರು ಎಚ್ಚರಿಕೆ ವಹಿಸ್ಬೇಕು ಹೆಚ್ಚಿಗೆ. ಇದು ಸರ್ಕಾರದ ಕೆಲಸ, ಅವ್ರ ಕುಟುಂಬದ ಕೆಲಸ ಅಲ್ಲ. ನಾನು ಬೆಳೀಬಾರ್ದು, ಬೆಳೆದೆ ಅದು ನಾನೇ ಇಷ್ಟಪಟ್ಟು ಬೆಳ್ಕೊಂಡು ಬಂತು. ಬಂದಾದಮೇಲೆ ನನ್ನನ್ನು ಎಷ್ಟು ಜನ ನೋಡ್ತಾ ಇರ್ತಾರೆ ಏಕಕಾಲಕ್ಕೆ, ನಾನು ಎಷ್ಟು ಜನ ನೋಡ್ತೀನಿ. ನಾನು ಹಿಂಗೇನ ನೋಡಿದ್ರೆ ನೀವು ನಿಮ್ಮನ್ನು ನೋಡ್ತೀನಿ, ಆದರೆ ನಿಮ್ಮ ನನ್ನನ್ನು ನೋಡೋರು ಕೂತಿರೋರೆಲ್ಲ ನೋಡೋಕೆ ಶುರು ಮಾಡ್ತಾರಲ್ಲ. Mukhyamantri Chandru, darshan ಬಂದ, ರಾಜ್ಕುಮಾರ್ ಬಂದ. ಆಗ ನನ್ನ ನಡವಳಿಕೆ ಬಹಳ ಮುಖ್ಯ ಆಗುತ್ತೆ. ನಾನು ಆದರ್ಶ ವ್ಯಕ್ತಿ ಆಗ್ತಾ ಹೋಗ್ತೀನಿ, ಅವರಿಗೆ ಮಾರ್ಗದರ್ಶನ ಹಾಕಬೇಕು. ನನ್ನಿಂದ ಅವರು ಸಂಪೂರ್ಣ ತಮ್ಮ ನ್ಯೂನ್ಯತೆಗಳನ್ನು ಬಗೆಹರಿಸ್ಕೊಂಡು ಹೋಗ್ತಕ್ಕಂಥ ಸ್ಥಿತಿಗೆ ಬರ್ತಾರೆ. ಅದು ನಾವು ಎಚ್ಚರಿಕೆ ವಹಿಸ್ಬೇಕಾಗುತ್ತೆ. ಏನು ಹೇಳ್ತೀನಿ ಇಲ್ಲಿ ಅಂತ ಅಂದರೆ, ಯಾವುದಾದ್ರೂ ಫೀಲ್ಡಲ್ಲಿರಲಿ, ರೈತ ಆಗಿರಲಿ, ಕೂಲಿ ಮಾಡ್ತಿರಲಿ, ಹಣ್ಣು ಮಾರೋರಿರಲಿ, ನಡವಳಿಕೆ ಬಹಳ, ಮಾತುಕತೆ ಆಡ್ತಕ್ಕಂಥ ಸಂಬಂಧ, ಜಾತಿ ಮುಖ್ಯ ಆಗಲ್ಲ. ಈಗ ನಮ್ಮನ್ನು ಸಿನಿಮಾ ನಟರಾಗಿ ಜಾತಿಯಿಂದ ನೋಡ್ತಾರೆ. ಮುಖ್ಯಮಂತ್ರಿ ಚ ಯಾವ ಜಾತಿ ಕೇಳೋಕ್ಕೆ ಹೋಗೋದಿಲ್ಲ, ಹೆಂಗೆ ಮಾಡ್ತಾನೆ ಪಾತ್ರ ಅವನು, ಆಮೇಲೆ ನಡವಳಿಕೆ ಹೇಗಿದೆ, ಅವ್ನು ನಮ್ಮ ಮಕ್ಕಳಿಗೆ ಮಾದರಿ ಆಗ್ತಾ ಇದ್ದಾನೆ, ನನ್ನ ಕುಟುಂಬಕ್ಕೆ ಮಾತು, ನಮ್ಮ ಮನೇಲಿ ಇಂಥವನೊಬ್ನು ಇರಬೇಕಾಗಿತ್ತಲ್ವ, ಆ ಭಾವನೆ ಬರಬೇಕು. ನಮ್ಮನಂತಲ್ಲಿ ಇಂಥವ್ನು ಇರಬಾರ್ದಾಗಿತ್ತು ಅನ್ನೋದು ತೋರಿಸ್ತೀವಿ ನಾವು. ನಾನು ಯಾವುದೋ ಹೆಣ್ಮಕ್ಳು ಅದು ಇದು ದಂಧೆ ಮಾಡಿ ದುಡ್ಡು ಮಾಡ್ತಾ ಇದ್ದಾಗೆ ಇಂಥದ್ದು ಮಕ್ಕಳಲ್ಲಿ ಯಾರೂ ಇರಬಾರ್ದು ಅಂತ ಅದೆಲ್ಲ ಹೋಗಿದೆ. ಈಗ ಸಂಪೂರ್ಣವಾಗಿ ಯಾರು ವಿನಾಶ ಆದರೂ ಚಿಂತಿಲ್ಲ, ಯಾವ ಸಮಾಜ ಗೋಳು ಗೋಳ್ಗೋದ್ರೂ ಚಿಂತಿಲ್ಲ. ನಾನು, ನನ್ನ ಕುಟುಂಬ, ನಂದು ಸ್ವಾರ್ಥ, ಅದು ಹೋಗಬೇಕು, ನಾನೂ ಹೋಗಬೇಕು, ನಾವು ಬೇಕು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.